ರಾಷ್ಟ್ರೀಯ ಹೆದ್ದಾರಿ 66ರ ಕುಂಬಳೆ ಆರಿಕ್ಕಾಡಿ ಸಮೀಪದ ಟೋಲ್ ವಿರೋಧಿಸಿ ಟೋಲ್ ವಿರೋಧಿ ಕ್ರಿಯಾ ಸಮಿತಿ ಟೋಲ್ ಪ್ಲಾಜಾ ಸಮೀಪ ಧರಣಿ ಸತ್ಯಾಗ್ರಹ ನಡೆಸುತ್ತಿರುವಂತೆಯೇ ಪ್ರತಿಭಟನಾಕಾರರ ಒಂದು ಗುಂಪು ಟೋಲ್ ಮತ್ತು ಅದರ ಕ್ಯಾಮೆರಾಗಳನ್ನು ಪುಡಿಗೈದಿದೆ. ಒಂದು ತಂಡ ಟೋಲ್ ಸಮೀಪದ ಚಪ್ಪರದಲ್ಲಿ ಕುಳಿತು ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದರು. 2 ದಿನಗಳಿಂದ ಇಲ್ಲಿ ಅಹೋರಾತ್ರಿ ಪ್ರತಿಭಟನೆ ನಡೆಯುತ್ತಿತ್ತು. ರಾತ್ರಿ ವೇಳೆ ವಿವಿಧ ರಾಜಕೀಯ ಪಕ್ಷ ಸಂಘಟನೆಗಳ ಮುಖಂಡರು ಸಹಿತ ಸಾವಿರಾರು ಮಂದಿ ಸ್ಥಳದಲ್ಲಿ ಜಮಾಯಿಸಿದ್ದರು. ಈ ವೇಳೆ ಬೇರೆ ಕಡೆಯಿಂದ ಜಾಥಾ ಬರಲಾರಂಭಿಸಿತ್ತು. ಟೋಲ್ ವಿರುದ್ಧ ಘೋಷಣೆ ಕೂಗುತ್ತಿದ್ದ ಒಂದು ಗುಂಪು ಏಕಾಏಕಿ ಟೋಲ್ ಮೇಲೆ ಮುನ್ನುಗ್ಗಿ ಅಲ್ಲಿದ್ದ ವಸ್ತುಗಳನ್ನು ಧ್ವಂಸಗೊಳಿಸಿದೆ. ಕ್ಯಾಮೆರಾ, ಟೋಲ್ನಲ್ಲಿ ಅಳವಡಿಸಿದ್ದ ಗೇಟು ಮತ್ತು ಬೂತ್ಗಳಿಗೂ ಹಾನಿಯಾಗಿದೆ. ಸೀಮಿತ ಸಂಖ್ಯೆಯ ಪೊಲೀಸರು ಸ್ಥಳದಲ್ಲಿದ್ದು ಭಾರೀ ಸಂಖ್ಯೆಯ ಪ್ರತಿಭಟನಾಕಾರರನ್ನು ನಿಯಂತ್ರಿಸುವುದು ಸ್ವಲ್ಪ ಕಷ್ಟ ಸಾಧ್ಯವಾಯಿತು. ಸ್ವಲ್ಪ ಸಮಯ ಏನಾಗುತ್ತಿದೆ ಎಂಬುದೇ ಜನರಿಗೆ ಗೊತ್ತಾಗಲಿಲ್ಲ. ವಾಹನ ಸಂಚಾರ ಕೂಡ ಅಸ್ತವ್ಯಸ್ತಗೊಂಡಿತು. ಅನಂತರ ಪೊಲೀಸರು ಪರಿಸ್ಥಿತಿಯನ್ನು ನಿಭಾಯಿಸಿ ವಾಹನ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟರು. ಪ್ರತಿಭಟನಾಕಾರರ ಆಕ್ರೋಶದ ಹಿನ್ನೆಲೆಯಲ್ಲಿ ಟೋಲ್ ಸಿಬ್ಬಂದಿ ಅಲ್ಲಿಂದ ನಿರ್ಗಮಿಸಿದರು. ಅಷ್ಟರಲ್ಲಿ ಸ್ಥಳದಲ್ಲಿದ್ದ ಜನರು ಕೂಡ ನಿರ್ಗಮಿಸಿದ್ದಾರೆ. ರಾತ್ರಿ ಬಳಿಕ ಟೋಲ್ ಇಲ್ಲದೆ ವಾಹನಗಳು ಸಂಚರಿಸಿದವು. ಹೆಚ್ಚುವರಿ ಪೊಲೀಸರನ್ನು ಸ್ಥಳಕ್ಕೆ ಕರೆಸಲಾಗಿದೆ. ಆರಿಕಾಡಿಯಲ್ಲಿ ಟೋಲ್ ಆರಂಭಿಸುವುದಕ್ಕೆ ಸಂಬಂಧಿಸಿ ಜಿಲ್ಲಾಧಿಕಾರಿ ಕೆ ಇಂಬುಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಸಂಕೀರ್ಣದಲ್ಲಿ ಬುಧವಾರ ಸಂಜೆ ನಡೆದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಜಿಲ್ಲೆಯ ಶಾಸಕರ ಸಭೆಯಲ್ಲಿ ಯಾವುದೇ ಪರಿಹಾರ ಸಿಗದೆ ಸಭೆ ವಿಫಲಗೊಂಡಿತ್ತು. ಧರಣಿ ಮುಂದುವರಿಸಲು ಕೂಡ ನಿರ್ಧರಿಸಲಾಗಿತ್ತು. ಶಾಸಕರಾದ AKM Ashraf, NA Nellikunnu, CH Kunjummu, E Chandrasekharan, M Rajagopalan ಹಾಗೂ ಎನ್ಎಚ್ಎ ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗವಹಿಸಿದ್ದರು. ಸಿಪಿಐಎಂ ವತಿಯಿಂದ ಬುಧವಾರ ರಾತ್ರಿ ಕುಂಬಳೆಪೇಟೆಯಿಂದ ಆರಿಕ್ಕಾಡಿ ಟೋಲ್ ಪ್ಲಾಜಾ ತನಕ ಪ್ರತಿಭಟನೆಯೊಂದಿಗೆ ಮೆರವಣಿಗೆ ನಡೆಸಲಾಗಿತ್ತು. ಸಿಪಿಐಎಂ ಯೂತ್ ಲೀಗ್ ಕಾಂಗ್ರೆಸ್ ನೇತೃತ್ವದಲ್ಲಿ ಸಂಜೆ ಪ್ರತಿಭಟನೆ ನಡೆಸಿತ್ತು.
അധികാരികളെ, അധികാരികളെ, NHA അധികാരികളെ, നിങ്ങൾക്കെതിരാണ് ഈ സമരം, നിങ്ങൾക്കെതിരാണ് ഈ സമരം. ടോള് വേണ്ട, ടോള് വേണ്ട, ടോള് വേണ്ട, ടോള് വേണ്ട, കുമ്പള നാട്ടിലെ ടോള് വേണ്ട. ലോയേഴ്സ് ഫോറത്തിന്റെ പ്രിയങ്കരനായ ജില്ലാ general secretary advocate P M Faisal, advocate M T G K അടക്കമുള്ള ആളുകൾ ഈ സമര നായകന് അഭിവാദ്യം അർപ്പിച്ചുകൊണ്ട് സമരപന്തലിലെത്തിയിട്ടുണ്ട്. വേണ്ട, മാനദണ്ഡം പാലിക്കാതെ കുമ്പള നാട്ടിലെ ടോള് വേണ്ട, കുമ്പള നാട്ടിലെ ടോള് വേണ്ട, ടോള് വേണ്ട, ടോള് വേണ്ട, മാനദണ്ഡം പാലിക്കാതെ കുമ്പള നാട്ടിലെ ടോള് വേണ്ട.
കുമ്പള നാട്ടിൽ ടോൾ വേണ്ട.
സമരത്തിന് ഐക്യദാർഢ്യം, മുസ്ലിം ജമാഅത്തിന്റെ ഐക്യദാർഢ്യം, SYSന്റെ ജനകീയ സമരം ജയിക്കട്ടെ. വികസനത്തിൻ കേരള മോഡൽ, വികസനത്തിൻ കേരള മോഡൽ. ഒന്നാം നമ്പർ റോഡുകളായാൽ, ഒന്നാം നമ്പർ റോഡുകളായാൽ മുട്ടിന് മുട്ടിന് ജനകീയ സമരം ജയിക്കട്ടെ. ഐക്യദാർഢ്യം, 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 സമരസമിതിക്ക് ഐക്യദാർഢ്യം, സമരസമിതിക്ക് ഐക്യദാർഢ്യം. 60 ദൂരപരിധി കാറ്റിൽ പറത്തി NHAI, കാറ്റിൽ പറത്തി NHAI. മുക്കിന് മുക്കിന് ടോൾ പിരിക്കാൻ, മുക്കിന് മുക്കിന് ടോൾ പിരിക്കാൻ അനുവദിക്കരുത് കേട്ടായോ?
കോടതിയെ മാനിക്കാതെ ടോൾ പിരിക്കും NHAI, toll പിരിക്കും പാവപ്പെട്ട യാത്രക്കാർക്ക് ടോൾ സമരത്തിന് ഐക്യദാർഢ്യം, സമരനായകന് ഐക്യദാർഢ്യം, സമരനായകന് ഐക്യദാർഢ്യം. ബഹുമാന്യരായ MLAയുടെ സമരപ്പന്തലിലേക്ക് ഐക്യദാർഢ്യം അറിയിച്ചെത്തിയ SYSന്റെയും SSFന്റെയും സമാദരണീയരായ സാരഥികളെ ഈ സമരസമിതിക്ക് വേണ്ടി അഭിവാദ്യം ചെയ്യുകയാണ്. സമരഭടന്മാരെ, അതിഥികളെ ഇരിക്കുന്നതിന് വേണ്ടി അവരെ സ്നേഹപൂർവ്വം ക്ഷണിക്കുകയാണ്.
ಆರಿಕಾಡಿಯಲ್ಲಿ ಅವೈಜ್ಞಾನಿಕವಾಗಿ ಟೋಲ್ ವಸೂಲಿ ವಿರೋಧಿಸಿ ಟೋಲ್ ಪ್ಲಾಜಾ ಸಮೀಪದಲ್ಲಿ ಮಂಗಳವಾರ ಆರಂಭಗೊಂಡ ಅನಿರ್ದಿಷ್ಟಾವಧಿ ಆಹೋಧರಣಿ ಸತ್ಯಾಗ್ರಹ ಎರಡನೇ ದಿನವಾದ ಬುಧವಾರ ಬೆಳಗಿನಿಂದಲೇ ಭಾರೀ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದ್ದರು. ಬುಧವಾರ ಪ್ರತಿಭಟನೆಯಲ್ಲಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಐಕ್ಯರಂಗದ ಪ್ರತಿನಿಧಿಗಳು, ಮಹಿಳಾ ಪ್ರತಿನಿಧಿಗಳು ಮತ್ತು ವನಿತಾ ಲೀಗ್ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಬುಧವಾರ ಬೆಳಗ್ಗೆ ಟೋಲ್ ಸಂಗ್ರಹಕ್ಕೆ ಪ್ರತಿಭಟನಾಕಾರರು ತಡೆಯೊಡ್ಡಿದಾಗ ಟೋಲ್ ಗುತ್ತಿಗೆದಾರರು ಮತ್ತು ಪ್ರತಿಭಟನಾಕಾರರೊಳಗೆ ಮಾತಿನ ಚಕಮಕಿ ನಡೆಯಿತು. ನಂತರ ಪೊಲೀಸರು ಸ್ಥಳಕ್ಕಾಗಮಿಸಿ ಪರಿಸ್ಥಿತಿ ಕೈ ಮೀರದಂತೆ ನಿಯಂತ್ರಣ ನಡೆಸಿದರು.